ವಾರ್ತೆಯ ಮುಖ್ಯಾಂಶಗಳು.
ದಿವಂಗತ ಪುನೀತ್ ರಾಜ್‌ಕುಮಾರ್ ಅವರ ಪುಣ್ಯ ಸ್ಮರಣೆಯಲ್ಲಿ ಶಾಸಕ ಶಿವರಾಮ ಹೆಬ್ಬಾರ್ ಭಾಗಿ. ಅರಣ್ಯ ಇಲಾಖೆಯ ನಡೆ ಖಂಡಿಸಿ ಅರಣ್ಯವಾಸಿಗಳಿಂದ ಬೃಹತ್ ಸಮಾಲೋಚನೆ. ವಿದ್ಯಾರ್ಥಿಗಳು ಓದುವುದರ ಜೊತೆಗೆ ಕೌಶಲ್ಯವನ್ನು ಬೆಳೆಸಿಕೊಳ್ಳಬೇಕು: ವೆಂಕಟೇಶ್ ನಾಯ್ಕ್. ಮುಂಡಗೋಡದಿಂದ ಅತ್ತಿವೇರಿ ಗ್ರಾಮಕ್ಕೆ ನೂತನ ಬಸ್ ಸಂಚಾರಕ್ಕೆ ಶಾಸಕ ಶಿವರಾಮ ಹೆಬ್ಬಾರ್ ಚಾಲನೆ. ಲ್ಯಾಪ್‌ಟಾಪ್ ಸೇರಿದಂತೆ ನಾನಾ ಸಾಮಗ್ರಿಗಳನ್ನು ವಿತರಿಸಿದ ಶಾಸಕ ಶ್ರೀನಿವಾಸ ಮಾನೆ. ಪುನೀತ್ ರಾಜ್‌ಕುಮಾರ್ ಆಶ್ರಯಧಾಮ ಅನಾಥಾಶ್ರಮದಲ್ಲಿ ಎಸ್. ಬಂಗಾರಪ್ಪ ಜನ್ಮದಿನ ಆಚರಣೆ. ಚಿಣ್ಣರ, ಯುವಕ-ಯುವತಿಯರ ಹಾಗೂ ಸಿನಿಮಾ ಹಾಡುಗಳ ಕಲರವ. ಪೌರಾಣಿಕ ಕಥೆಗಳು ನೀತಿ ಶತಕಗಳಿದ್ದಂತೆ: ಅಶೋಕ್ ಹಾಸ್ಯಗಾರ್. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಾದೇಶಿಕ ಒಕ್ಕೂಟದ ವರದಿಯನ್ನು ವಿರೋಧಿಸಿ ನ್ಯಾಯಾಂಗ ಹೋರಾಟ. ಅಕ್ಟೋಬರ್ 29ರಂದು ಕನ್ನಡ ಚಿತ್ರರಂಗದ ಮೇರುನಟ ದಿವಂಗತ ಪುನೀತ್ ರಾಜ್‌ಕುಮಾರ್ ಅವರ ಪುಣ್ಯಸ್ಮರಣೆ ಅಂಗವಾಗಿ ಇಲ್ಲಿನ ಬಸ್ ನಿಲ್ದಾಣದಲ್ಲಿ ಆಟೋ ಚಾಲಕರು ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಶಾಸಕ ಶಿವರಾಮ ಹೆಬ್ಬಾರ್ ಅವರು ಪಾಲ್ಗೊಂಡರು. ನಂತರ ಶಾಸಕ ಶಿವರಾಮ ಹೆಬ್ಬಾರ್ ಅವರು ಕರ್ನಾಟಕ ರತ್ನ ಪುನೀತ್ ರಾಜ್‌ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯರಾದ ವಿವೇಕ್ ಹೆಬ್ಬಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೃಷ್ಣ ಹಿರೇಹಳ್ಳಿ, ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಎಚ್ಎಂ ನಾಯ್ಕ್, ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ಜ್ಞಾನೇಶ್ವರ್ ಗಡಿಯಾಳ, ಪ್ರಮುಖರಾದ ಸಿದ್ದಪ್ಪ ಹಡಪದ, ಕೆಸಿ ಗಲಬಿ ಸೇರಿದಂತೆ ಪಟ್ಟಣ ಪಂಚಾಯತ್ ಸದಸ್ಯರು, ಪಕ್ಷದ ವಿವಿಧ ಸ್ತರದ ಪದಾಧಿಕಾರಿಗಳು, ಕಾರ್ಯಕರ್ತರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಜಿಲ್ಲಾದ್ಯಂತ ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳ ಮೇಲೆ 1998ರಲ್ಲಿ ಕ್ರಿಮಿನಲ್ ಪ್ರಕರಣ ದಾಖಲಿಸಿದ ಆಧಾರದ ಮೇಲೆ ಇತ್ತೀಚೆಗೆ ಅರಣ್ಯ ಇಲಾಖೆಯು ಜರುಗಿಸುತ್ತಿರುವ ತಾಂತ್ರಿಕ ದೋಷದಿಂದ ಕೂಡಿದ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ನೀತಿ ಮತ್ತು ಆದೇಶವನ್ನು ಖಂಡಿಸಿ ಅರಣ್ಯವಾಸಿಗಳು ಬೃಹತ್ ಸಂಖ್ಯೆಯಲ್ಲಿ ಆಗಮಿಸಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಅವರ ನೇತೃತ್ವದಲ್ಲಿ ಬುಧವಾರ ಅಧಿಕಾರಿಗಳ ಜೊತೆಗೆ ಸಮಾಲೋಚನೆ ನಡೆಸಿದರು. ಈ ಸಂದರ್ಭದಲ್ಲಿ ವಲಯ ಅರಣ್ಯಾಧಿಕಾರಿ ಅಪ್ಪಾರಾವ್ ಕಲಶೆಟ್ಟಿ ಹಾಗೂ ವಲಯ ಅರಣ್ಯಾಧಿಕಾರಿ ವೀರೇಶ್ ಮತ್ತು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಪದಾಧಿಕಾರಿಗಳಾದ ಲೋಕಾಧ್ಯಕ್ಷ ಶಿವಾನಂದ ಜೋಗಿ, ಸಂಚಾಲಕರಾದ ಗಣಪತಿ ನಾಯ್ಕ್ ಬೆಡಸ್ಗಾಂವ್, ಮಂಜುನಾಥ್ ನಾಯ್ಕ್, ಸ್ವಾಮಿ ಹಿರೇಮಠ್, ನೀಲಕಂಠೆ ಜೆಲ್ಲೂರ್, ಮಲ್ಲಿಕಾರ್ಜುನ್ ಓಣಿಕೇರಿ ಸೇರಿದಂತೆ ಅನೇಕರು ಹಾಜರಿದ್ದರು.
ಏನು ಅರ್ಥ ಇದು?
ಏನು ಅರಣ್ಯವಾಸಿಗಳಂದ್ರೆ ಬೇಕಾರ್ ಬಿದ್ದಾರೆ ಇವ್ರೀಗ. ಏನ್ ನಡೀತದಂತ ನೋಡಿ. ಒಂದ್ ಮಾತು ಹೇಳ್ತಾನೆ, 5 ನಿಮಿಷ ಅವ್ರು ಬರಬೇಕು ಇನ್ಸ್ಪೆಕ್ಟ್ರ, 5 ದಿವಸದಲ್ಲ ಬರಬೇಕು ಅವರು. ಇಲ್ಲಿ ಕೇಳಿ ಸ್ವಾಮಿ, ನೀವು ಬಂದು ಬಂದು ಮಾತಾಡಿದ್ರೆ ಕೇಳ್ತಾ ಇದ್ದಾನೆ. 5 ನಿಮಿಷ ಬರ್ಬೇಕು, ಇಲ್ಲ ನಾವು ಸೀದಾ ಒಳಗೆ ಹೋಗ್ತೇವೆ.
ಇಲ್ಲ ಇಲ್ಲ, ಬರ್ತಾರೆ ಬರ್ತಾರೆ.
ಮತ್ತೆ ಪ್ರಶ್ನೆ ಇಲ್ಲ, ಯಾವ ಬರ್ತಾರ?
ಇಲ್ಲ, ಈಗ ಬರ್ತೀನಿ ಅಂತ ಹೇಳ್ಯಾರ ಸರ್, ಈಗ ಬಂದ್ರು ಈಗ.
ಅಲ್ಲಿ ಅರ್ಧ ಗಂಟೆ ಆಯ್ತಲ್ಲ ಹೇಳಿ ಶುರು ಮಾಡಿ.
5 ನಿಮಿಷ.
ಈಗ ನೋಟಿಸ್ ಕಳ್ಸಿ ಸರ್, 10 ಗಂಟೆ ನೋಟಿಸ್ ಕಳ್ಸ್ಯಾರ ಇಲ್ಲಿ ಕೋರ್ಟಿಗೆ ಬರ್ಲಿಕ್ಕೆ.
ಇಲ್ಲ ಇಲ್ಲ, ಹೌದಾ?
ಎಲ್ಲಿ ತೊಗರಳ್ಳಿಂದ ಬಂದಿದಾರ, ಒಂದು 50 ಕಿಲೋಮೀಟರ್ ಇದರಿಂದ ಬಂದಿದಾರೆ. ಈಗ ಅವ್ರು ಇಲ್ಲಿ ಕಾಯ್ತಾ ಇರ್ಬೇಕಲ್ಲ, ಅರ್ಧ ಗಂಟೆ ವೇಸ್ಟ್ ಮಾಡಿದ್ರೆ ನಮಗೆ ಎಷ್ಟು
ನೋಡಿ, ಒಂದು 5 ನಿಮಿಷ ಕರ್ಸಿ ಸುಮ್ಮನೆ ರಗಳೆ ಮಾಡ್ಕೊಳ್ಳಿಲ್ಲ, ಆಗೋದಲ್ಲ.
ಸರ್ ಒಂದೇ
ನಾವು ಬಸ್ಗೆ ಬಂದವ್ರು ಗಾಡಿ ಸರ್ಕಾರ ಗಾಡಿ ಮೇಲೆ ಬರ್ಲಿಕ್ಕೆ ಎಷ್ಟು ಲೇಟ್ ಆಗ್ತದೆ?
ಮತ್ತೆ ಈಗ ಕೋರ್ಟಿಗೆ ಆದೇಶ ಬಂದಾರು, ನಾವು ಲೇಟ್ ಆಗಿ ಬಂದ್ರೆ ಏನ್ ಮಾಡ್ತೀರಿ ಹೇಳ್ರಿ?
ಅದ್ಯಾವ್ದು ಬರುದಿಲ್ಲ ರೀ, ಅದ್ಯಾವ್ದು ಬರುದಿಲ್ಲ.
ಮೀಟಿಂಗ್ ಇಟ್ಕೊಂಡ್ರಿ.
ಆಯ್ತ್ರಿ, ಪರ್ಮಿಷನ್ ತಗೊಂಡು ಬರ್ಬೇಕ್ರಿ.
ಅದು ಏನಾಯ್ತು, ಸಡನ್ಲಿ ಇಟ್ಕೊಂಡ್ರು ಸರ್ ಅದು.
ಎಲ್ಲಾ ರೈತರು ಬಸ್ಗೆ ಬಂದಿದ್ದಾರೆ, ನಿಮ್ ಸರ್ಕಾರಿ ಗಾಡಿ ಇದೆ, ಗಾಡಿಗೆ ಬರ್ಲಿಕ್ಕೆ ಇಷ್ಟ ತಡ ಆಗ್ತದೆ ಅಂದ್ರೆ ಹೆಂಗೆ ಅರ್ಧ ಗಂಟೆ ಬರ್ತಾರ ಬರ್ತಾರ ಅಂತ ಹೇಳ್ತಾ ಇದ್ದೀರಾ?
ಬರ್ರಿ ಬರ್ರಿ ಬರ್ರಿ, ಮುಂದ್ ಬರ್ರಿ, ಮುಂದೆ
ಇಲ್ಲ ಸರ್ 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 ಬಂದ ಸರ್ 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 ಅಧ್ಯಕ್ಷರ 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 ಈಗ ನಮ್
ಬರ್ರಿ ಬರ್ರಿ. ಮತ್ತೆ ಕಾಯ್ಲಿ ಪೇಷನ್ಸ್ ಇಲ್ಲ, ಆಗುದಿಲ್ರಿ.
ಟೈಮಿಂಗ್ ಇಲ್ಲ ಇದಕ್ಕೆ.
ಅದೆಲ್ಲ ಮಾಡ್ಕೊಂಡ್ಬಂದ್ರೆ ನಾವು 34 ವರ್ಷ ಹೋರಾಟ ಮಾಡೋದಿಲ್ಲ. ಇದ್ರಿ ಒಂದ್ ಕೆಲಸ ಮಾಡಿ, ಒಂದ್ ಕೆಲಸ ಮಾಡಿ, ನಮ್ಗೆ ಅರೆಸ್ಟ್ ಮಾಡ್ಕೊಂಡು ಹೋಗ್ಬಿಡಿ. ಒಂದ್ ಕೆಲಸ ಮಾಡಿ, ನಮ್ಗೆ ಅರೆಸ್ಟ್ ಮಾಡ್ಕೊಂಡು ಹೋಗ್ಬಿಡಿ.
ವಿದ್ಯಾರ್ಥಿಗಳಿಗೆ ಓದು ಎನ್ನುವುದು ಬರೀ ಪ್ರಮಾಣ ಪತ್ರಕ್ಕೆ ಸೀಮಿತವಾಗದೆ ಜೀವನಕ್ಕೆ ದಾರಿದೀಪವಾಗಬೇಕಾಗಿದೆ. ವಿದ್ಯಾರ್ಥಿಗಳು ತಮ್ಮಲ್ಲಿ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳಬೇಕು. ಇಂದು ನಾಳೆಗಳ ಬಗ್ಗೆ ನಾವು ಇಂದೇ ನಿರ್ಧರಿಸಬೇಕು. ವಿದ್ಯಾರ್ಥಿಗಳಿಗೆ ಕೇವಲ ಅಂಕಗಳಷ್ಟೇ ಅಲ್ಲದೆ ಇನ್ನಿತರ ಜ್ಞಾನ, ಜೀವನದ ಮೌಲ್ಯಗಳು ಹಾಗೂ ಚಟುವಟಿಕೆಗಳು ತಿಳಿದಿರಬೇಕು ಎಂದು ಸ್ಕಾಡ್ವಿಸ್ ಸಂಸ್ಥೆಯ ಮುಖ್ಯಸ್ಥ ಡಾ ವೆಂಕಟೇಶ್ ನಾಯ್ಕ್ ಹೇಳಿದರು. ಅವರು ನಗರದ ಎಂಇಎಸ್ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ನಡೆದ ಸಂಘ ಒಕ್ಕೂಟ, ಕ್ರೀಡೆ, ರಾಷ್ಟ್ರೀಯ ಸೇವಾ ಯೋಜನೆ, ಎನ್ಸಿಸಿ, ರೆಡ್ ಕ್ರಾಸ್, ಸ್ಕೌಟ್ಸ್ ಮತ್ತು ಗೈಡ್ಸ್ ಘಟಕಗಳ ವಾರ್ಷಿಕ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಲೇಜು ಉಪಸಮಿತಿ ಅಧ್ಯಕ್ಷ ಎಸ್ಕೆ ಭಾಗವತ್, ಪ್ರಾಂಶುಪಾಲರಾದ ಪ್ರೊಫೆಸರ್ ಜಿಟಿ ಭಟ್ ಹಾಗೂ ಪ್ರಾಧ್ಯಾಪಕರು, ವಿದ್ಯಾರ್ಥಿ ಪ್ರತಿನಿಧಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅಪ್ಪ ಅಮ್ಮ ದುಡ್ದಿರೋ ದುಡ್ಡು ಮೇಲೆ ಆಸ್ತಿ ಮೇಲೆ ಬದುಕುವಂತ ದಿನ ಬಿಟ್ರೆ ನಮ್ಮ ಸ್ವಂತ ದಿನಗಳಿಲ್ಲ. ಅದಕ್ಕೋಸ್ಕರ ನಾವು ಏನ್ ಹೇಳ್ತಾ ಇದ್ದೀವಿ ಇವತ್ತು, ನನ್ನ ಅನುಭವ ಏನಂತಂದ್ರೆ ಪ್ರೈಮರಿ ಲೆವೆಲ್ ಅಲ್ಲೇ ಗೋಲ್ ಸೆಟ್ ಮಾಡಬೇಕು, ಮುಂದೇನಾಗ್ತೀಯ ಅಂತ. ನಮ್ಮ ಅಪ್ಪ ಅಮ್ಮ ಆಟ ಆಡ್ತಾ ಇರ್ಬೇಕಾದ್ರೆ, ನಾವೆಲ್ಲ ಅಲ್ಲಿ ಆಟ ಆಡ್ತಾ ಇರ್ಬೇಕಾದ್ರೆ ನಮ್ಮ ಅಪ್ಪ ಅಮ್ಮ ಮಾತಾಡ್ತಾ ಇದ್ರು, ನನ್ನ ಮಗನ್ ಡಾಕ್ಟರ್ ಮಾಡ್ತೀನಿ, ನನ್ನ ಮಗನ್ ಇಂಜಿನಿಯರ್ ಮಾಡ್ತೀವಿ ಅಂತ. ಯಾವಾಗ ಕಿವಿನಲ್ಲಿ ಬಿತ್ತು ಹಾಗೆ ಓದಿ ಓದಿ ಅಲ್ಲೇ ಆದ್ವಿ.
ಎಷ್ಟು ಜನ ನಮ್ಮಲ್ಲಿ ಓದ್ದವರೆಲ್ಲ ಇಂಜಿನಿಯರ್ ಆಗ್ಲಿಕ್ಕೆ ಸಾಧ್ಯತೆ, ಎಷ್ಟು ಜನ ಡಾಕ್ಟರ್ ಆಗ್ಲಿಕ್ಕೆ ಚಾನ್ಸಸ್ ಇದೆ, ಎಷ್ಟು ಜನ ಬಿಸ್ನೆಸ್ ಮ್ಯಾನ್ ಆಗ್ಲಿಕ್ಕೆ ಚಾನ್ಸಸ್ ಇದೆ? ಏನಾದ್ರು ಒಂದು ಆಗ್ಲೇಬೇಕಲ್ಲ. ಬದುಕೋದಕ್ಕೆ ಇಂಜಿನಿಯರ್ ಆಗೇ ಬದುಕಬೇಕಾಗಿಲ್ಲ, ಬದುಕೋದಕ್ಕೆ ಡಾಕ್ಟರ್ ಆಗೇ ಬದುಕಬೇಕಾಗಿಲ್ಲ. ಅದು ಅವನೊಂದು ಕೆಪಾಸಿಟಿ. ನೀವು ಇವತ್ತಿನ ದಿನದಲ್ಲಿ ಎಷ್ಟು ಇನ್ವೆಸ್ಟ್ ಮಾಡ್ತೀರಿ, ಟೈಮು, ನಾಲೆಜು, ಕ್ರಿಯೇಟಿವಿಟಿ ಅದನ್ನ ಎಷ್ಟು ಇನ್ವೆಸ್ಟ್ ಮಾಡ್ಕೋತೀರಿ, ನೀವು ಎಷ್ಟು ಅದನ್ನ ಗಳಿಸ್ತೀರಿ, ಅದು ನೆಕ್ಸ್ಟ್ ಆಫ್ಟರ್ the course ನಿಮಗೆ ಅದ್ರ ರಿಸಲ್ಟ್ ಆಗಿ ಬರ್ತದೆ. ಅದು ಡಬಲ್ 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 ಆಗೇ ಬರ್ತದೆ.
ಇಲ್ಲಿನ ಪಟ್ಟಣದ ಬಸ್ ನಿಲ್ದಾಣದ ಆವರಣದಲ್ಲಿ ಮುಂಡಗೋಡ್ನಿಂದ ಅತ್ತಿವೇರಿ ಗ್ರಾಮಕ್ಕೆ ನೂತನ ಬಸ್ ಸಂಚಾರಕ್ಕೆ ಶಾಸಕ ಶಿವರಾಮ ಹೆಬ್ಬಾರ್ ಬುಧವಾರ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯರಾದ ವಿವೇಕ್ ಹೆಬ್ಬಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೃಷ್ಣ ಹಿರೇಹಳ್ಳಿ, ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಎಚ್ಎಂ ನಾಯ್ಕ್, ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ಜ್ಞಾನೇಶ್ವರ್ ಗುಡಿಯಾಳ, ಪ್ರಮುಖರಾದ ಸಿದ್ದಪ್ಪ ಹಡಪದ, ಕೆಸಿ ಗಲಬಿ ಸೇರಿದಂತೆ ಪಟ್ಟಣ ಪಂಚಾಯತ್ ಸದಸ್ಯರು, ಪಕ್ಷದ ವಿವಿಧ ಸ್ತರದ ಪದಾಧಿಕಾರಿಗಳು, ಕಾರ್ಯಕರ್ತರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ತಾಲೂಕಿನ ಹುಣಸಿಕಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ 50x50 ಮಾದರಿಯಡಿ ಶಾಸಕ ಶ್ರೀನಿವಾಸ್ ಮಾನೆ ಲ್ಯಾಪ್ಟಾಪ್, ಕುರ್ಚಿ ಸೇರಿದಂತೆ ನಾನಾ ಸಾಮಗ್ರಿಗಳನ್ನು ವಿತರಿಸಿದರು. ಸಾಮಗ್ರಿಗಳಿಗೆ ಒಟ್ಟು 63,500 ರೂಪಾಯಿ ವೆಚ್ಚ ತಗುಲಿದ್ದು, ಈ ಪೈಕಿ ಅರ್ಧ ಹಣವನ್ನು ಗ್ರಾಮಸ್ಥರು ಸಂಗ್ರಹಿಸಿ ನೀಡಿ ಉಳಿದ ಹಣ ಶಾಸಕ ಮಾನೆ ವೈಯಕ್ತಿಕವಾಗಿ ಭರಿಸಿದ್ದಾರೆ. ಸಾಮಗ್ರಿಗಳನ್ನು ವಿತರಿಸಿದ ಶ್ರೀನಿವಾಸ್ ಮಾನೆ, ಕಲಿತ ಸರ್ಕಾರಿ ಶಾಲೆಗಳತ್ತ ಒಮ್ಮೆ ನೋಡಿ ಅಗತ್ಯ ಸೌಲಭ್ಯ ಕಲ್ಪಿಸಬೇಕಿರುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ತಾಲೂಕಿನಲ್ಲಿ ಇದುವರೆಗೆ 50x50 ಮಾದರಿಯಡಿ 112 ಸರ್ಕಾರಿ ಶಾಲೆಗಳಿಗೆ 30 ಕೋಟಿ ರೂಪಾಯಿಗಿಂತ ಅಧಿಕ ವೆಚ್ಚದಲ್ಲಿ ಸಾಮಗ್ರಿ ಒದಗಿಸಿ ಸೌಲಭ್ಯ ಕಲ್ಪಿಸಿ ಕಲಿಕೆಗೆ ಪೂರಕ ವಾತಾವರಣ ಸೃಷ್ಟಿಸಲು ಗಮನ ನೀಡಬೇಕಾಗಿದೆ. ಏಕಕಾಲಕ್ಕೆ 50 ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ ಸೌಲಭ್ಯ ಕಲ್ಪಿಸಲಾಗಿದೆ. ಪ್ರತಿಯೊಬ್ಬರೂ ಸಹ ಕೈಜೋಡಿಸಿದರೆ ಸರ್ಕಾರಿ ಶಾಲೆಗಳ ಅವಶ್ಯಕತೆಗಳಿಗೆ ಸ್ಪಂದಿಸಬಹುದಾಗಿದೆ ಎಂದು ಮುಖ್ಯೋಪಾಧ್ಯಾಯರು, ಎಸ್ಡಿಎಂಸಿ ಸದಸ್ಯರು ಹಾಜರಿದ್ದರು. ಶಿರಸಿ ತಾಲೂಕು ಕಾನಗೋಡು, ಯಡಳ್ಳಿ ಮತ್ತು ಕೊಳವೆ ಪಂಚಾಯತ್ ವ್ಯಾಪ್ತಿಯ ಈಟಿಗ ನಾಮಧಾರಿ ಬಿಲ್ಲವ ಸಂಘದ ವತಿಯಿಂದ ಮಾಜಿ ಮುಖ್ಯಮಂತ್ರಿ ಎಸ್. ಬಂಗಾರಪ್ಪ ಜನ್ಮದಿನವನ್ನು ತಾಲೂಕಿನ ಮಗದೂರಿನ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮದಲ್ಲಿ ಆಚರಿಸಲಾಯಿತು. ಅನಾಥಾಶ್ರಮ ಆಶ್ರಯವಾಸಿಗಳಿಗೆ ಹಣ್ಣು ಹಂಪಲು, ಅಕ್ಕಿ ವಿತರಿಸಿ ಆರ್ಥಿಕ ನೆರವು ನೀಡುವ ಮೂಲಕ ಅರ್ಥಪೂರ್ಣವಾಗಿ ನಾಡು ಕಂಡ ಧೀಮಂತ ಜನನಾಯಕ, ಬಡವರ ಬಂಧು ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್. ಬಂಗಾರಪ್ಪನವರ ಜನ್ಮದಿನವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಗಣಪತಿ ನಾಯ್ಕ್ ದಿಗೊಪ್ಪ, ಗೌರವಾಧ್ಯಕ್ಷ ನ್ಯಾಯವಾದಿ ಎಂಎಸ್ ನಾಯ್ಕ್, ಖಜಾಂಚಿ ನಿರಂಜನ್ ನಾಯ್ಕ್, ಸದಸ್ಯರುಗಳಾದ ಮಧುಕರ್ ನಾಯ್ಕ್, ಅಶೋಕ್ ನಾಯ್ಕ್, ಜಗದೀಶ್ ನಾಯ್ಕ್, ಪ್ರಕಾಶ್ ನಾಯ್ಕ್, ದರ್ಶನ್ ನಾಯ್ಕ್, ಲೋಕೇಶ್ ನಾಯ್ಕ್, ಭಾಸ್ಕರ್ ನಾಯ್ಕ್, ಅಣ್ಣಪ್ಪ ನಾಯ್ಕ್ ಶಿರಳಗಿ, ತಿಮ್ಮಪ್ಪ ಮುಗದೂರು, ಆಶ್ರಯದ ಮುಖ್ಯಸ್ಥ ನಾಗರಾಜ್ ನಾಯ್ಕ್ ಹಾಗೂ ಮಮತಾ ನಾಯ್ಕ್ ದಂಪತಿಗಳು ಉಪಸ್ಥಿತರಿದ್ದರು.
ಟಿಆರ್ಸಿ ಸಭಾಭವನದಲ್ಲಿ ಚಿಣ್ಣರ, ಯುವಕ-ಯುವತಿಯರ ಹಾಗೂ ಸಿನಿಮಾ ಹಾಡುಗಳ ಕಲರವದ ನಡುವೆ ಸಾರ್ಥಕವಾಗಿ ನಡೆಯಿತು. ಜನನಿ ಮ್ಯೂಸಿಕ್ ಸಂಸ್ಥೆ ಹಾಗೂ ಹಾಡುವ ಗೂಡು ಸಂಯುಕ್ತವಾಗಿ ಸಂಘಟಿಸಿದ್ದ ಎದೆತುಂಬಿ ಹಾಡುವೆನು ಸೀಸನ್ 3ರ ಕಾರ್ಯಕ್ರಮ ಸರಿಸುಮಾರು 13 ತಾಸುಗಳ ಕಾಲ ನಡೆದು ಮನೋರಂಜನೆ ಕಾರ್ಯಕ್ರಮ ಜರುಗಿತು. ಹಳೆಯ ಹಾಗೂ ಹೊಸ ಸಿನಿಮಾ ಗೀತೆಗಳು ಪ್ರಸ್ತುತಗೊಂಡ ಕಾರ್ಯಕ್ರಮದಲ್ಲಿ ಚೇತೋಹಾರಿ ನಿರೂಪಣೆಗಳು ಮನಸೂರೆಗೊಂಡವು. ಜನನಿ ಸಂಸ್ಥೆಯ ಅಧ್ಯಕ್ಷ ದಿನೇಶ್ ಹೆಗಡೆ, ಗಾನ ವಿದುಷಿ ರೇಖಾ ಹಾಗೂ ಹಾಡುವ ಗೂಡಿನ ಗಣೇಶ್ ಕೂರ್ಸೆಯವರ ಸಾರ್ಥಕ ಶ್ರಮ ಒಂದಿಡೀ ದಿನ ಸಿನಿಮಾ ಲೋಕಕ್ಕೆ ಕರೆದೊಯ್ದದ್ದು ಸುಳ್ಳಲ್ಲ. 90 ಹಾಡುಗಳ ಆಯ್ಕೆ ಮತ್ತು ಪ್ರಸ್ತುತಿ ಎರಡೂ ಒಂದಕ್ಕೊಂದು ಪೈಪೋಟಿ ನೀಡಿದವು. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಚಿಣ್ಣರ ಕಲರವ, ಊಟದ ಬಿಡುವಿನ ನಂತರ ಯುವ ಮತ್ತು ಹಿರಿಯರ ಧ್ವನಿಗಳ ಝೇಂಕಾರ ಭಾನುವಾರವನ್ನು ಸಂಗೀತಮಯವಾಗಿ ಕಳೆಯುವಂತೆ ಮಾಡಿತು. ರೇಖಾ ದಿನೇಶ್, ದಿನೇಶ್ ಭಾಗವತ್, ಪ್ರವೀಣ್ ಕಾಮತ್, ರಾಜು ಶೇಟ್, ರಾಘವೇಂದ್ರ ಸಕಲಾತಿ, ಸಂತೋಷ್ ಶೇಟ್, ಅಮಿತ್ ಹಿರೇಮಠ್, ಪ್ರಭಾಕರ್ ಹೆಗಡೆ, ವಿನಾಯಕ್ ಪ್ರಭು, ರೇಷ್ಮಾ ಶೇಟ್ ಮೊದಲಾದವರು ತಮ್ಮ ಪ್ರತಿಭೆಯನ್ನ ಧಾರೆ ಎರೆದರು. ಸಂಜೆಯ ಹೊತ್ತಿಗೆ ಚಲನಚಿತ್ರ ನಟರಾದ ನೀರ್ನಳ್ಳಿ ರಾಮಕೃಷ್ಣ ಮತ್ತು ಪದ್ಮಾವಾಸಂತಿ ಭೇಟಿ ನೀಡಿ ಪ್ರೇಕ್ಷಕರ ನಡುವೆ ಸಂಚಲನ ಮೂಡಿಸಿದರು. ಪ್ರವೀಣ್ ಕಾಮತ್, ರೇಖಾ ಭಟ್, ಅಮಿತ್ ಹಿರೇಮಠ್, ಸುಮನಾ ಹೆಗಡೆ, ಪ್ರಿಯಾಂಕಾ, ಸಂತೋಷ್ ಶೇಟ್ ಮುಂತಾದವರ ಉತ್ಸಾಹಭರಿತ ನಿರೂಪಣೆಗಳು ಕಾರ್ಯಕ್ರಮವನ್ನು ಮತ್ತಷ್ಟು ಮೆರುಗುಗೊಳಿಸಿದವು. ಪ್ರಿಯಾಂಕಾ ಹೆಗಡೆ ಸೋಜುಗದ ಸೂಜುಮಲ್ಲಿಗೆಯಿಂದ ಶುರುವಾದ ಸಿನಿಮಾ ಹಾಡುಗಳ ಪಯಣ ಸ್ಮರಣೀಯಗೊಳ್ಳುವಂತೆ ಮಾಡುವಲ್ಲಿ ಯಶಸ್ವಿಯಾಯಿತು. ಅಪರಿಚಿತ ಪೌರಾಣಿಕ ಪಾತ್ರಗಳು ಕೃತಿಯು ಭಾರತೀಯ ಸಾಂಸ್ಕೃತಿಕ ಪರಂಪರೆಯನ್ನು ಪರಿಚಯಿಸುವ ಉದ್ದೇಶದಿಂದ ತಕ್ಕಮಟ್ಟಿಗೆ ಸಫಲವಾಗಿದೆ. ಇದನ್ನು ದಾಖಲೆಯ ದೃಷ್ಟಿಯಿಂದ ಮತ್ತು ಕಥನ ಶೈಲಿಯ ರೀತಿಯಿಂದ ನೋಡಬಹುದಾಗಿದೆ ಎಂದು ಪತ್ರಕರ್ತ, ಸಾಹಿತಿ ಅಶೋಕ್ ಹಾಸ್ಯಗಾರ್ ತಿಳಿಸಿದರು. ಅವರು ಜಿ.ವಿ. ಹೆಗಡೆ ಹುಣಸೆಮಕ್ಕಿಯವರ ಪುಸ್ತಕವನ್ನು ಶಿರಸಿಯ ಗಾಯತ್ರಿ ಬಳಗದ ಆಶ್ರಯದಲ್ಲಿ ಜಸ್ಟಿಸ್ ಜಿಎನ್ ಸಭಾಹಿತ, ಜಸ್ಟಿಸ್ ವಿಜಿ ಸಭಾಹಿತ ಸ್ಮರಣೆ ಕಾರ್ಯಕ್ರಮದಲ್ಲಿ ವಿಶ್ಲೇಷಿಸಿ ಮಾತನಾಡಿದರು. ಪಾತ್ರಗಳು ಪರಿಚಿತವಾಗಿರುವುದು, ಅವುಗಳಲ್ಲಿನ ಜನಪ್ರಿಯ ವಿಷಯಗಳಿಗೆ ಹೊರತಾಗಿ ಅಂಶಗಳನ್ನು ತೋರಿಸಿರುವುದು ಮಹತ್ವದ್ದಾಗಿದೆ. ಇನ್ನು ಅಪರಿಚಿತ ಪೌರಾಣಿಕ ಪಾತ್ರಗಳಂತೂ ಭಾರತೀಯ ಸಾಂಸ್ಕೃತಿಕ ಲೋಕಕ್ಕೆ ಹೊಸ ಸೇರ್ಪಡೆಯಾದಂತಾಗಿದೆ. ಈ ಪುಸ್ತಕವು ಕಥನ ಮಾದರಿಯಲ್ಲಿರುವುದರಿಂದ ಜನರ ಮೆಚ್ಚುಗೆ ಪಡೆಯುತ್ತದೆ ಎಂದರು. ಅಲ್ಲದೆ ಋಷಿಮುನಿಗಳು, ರಾಜರು, ಮಂತ್ರಿಗಳು, ರಾಣಿಯರು, ದೇವಾನುದೇವತೆಗಳ, ರಾಕ್ಷಸರ ಕಥೆಗಳಿಗೆ ಅನಾಮಿಕ ಪಾತ್ರಗಳ ಸ್ವಭಾವ ಓದುಗರ ಮನದಲ್ಲಿ ನೆಲೆಗೊಳ್ಳುತ್ತದೆ. ಈ ಪುಸ್ತಕ ಮಹತ್ವದ್ದೆನಿಸುತ್ತದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸಾಹಿತಿ, ಅರ್ಥಧಾರಿ ಜಿ.ವಿ. ಹೆಗಡೆ ಹಾಗೂ ಎಲೆಮರೆಯ ಶಿಲ್ಪಿ, ಕಲಾಕಾರ, ಸಮಾಜ ಸೇವಕ ಶಿವಮೂರ್ತಿ ಭಟ್ ಅವರನ್ನು ಶಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಗೌರವಿಸಲಾಯಿತು. ಡಿಎಸ್ ಹೆಗಡೆಯವರು ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು. ಶಿವರಾಮ್ ಹೆಗಡೆ ಹಾಗೂ ಮೋಹನ್ ಭಟ್ ಅವರು ಗೌರವಾನ್ವಿತರನ್ನು ಪರಿಚಯಿಸಿದರು ಹಾಗೂ ಬಳಗದ ಮುಖ್ಯಸ್ಥ ಎಂಎಸ್ ಹೆಗಡೆ ವಂದಿಸಿದರು. ಈ ಸಂದರ್ಭದಲ್ಲಿ Doctor RN Hegde Bandimani, Lakshman Shanbhag, KN Hosamani, Ramesh Kerekona, DA Hegde, Narayana Puranik, Shridhar Shastri, SU Hegde, Mahadevi Markande, Indira Bailekeri ಮುಂತಾದ ಗಣ್ಯರು ಉಪಸ್ಥಿತರಿದ್ದರು.
ತಂಬಾಕು ನಿಕೋಟಿನ್ ಉತ್ಪನ್ನಗಳ ಬಳಕೆ ನಿಷೇಧದ ಅಡಿ ಅಡಿಕೆಯ ಸೇರ್ಪಡೆಯ ತೂಗುಗತ್ತಿ ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಾದೇಶಿಕ ಒಕ್ಕೂಟದ ವರದಿ ವಿರೋಧಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಬಲವಾಗಿ ವಾದ ಮಂಡಿಸಲು ನಿರ್ಣಯ. ಅಡಿಕೆ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಮಂಗಳೂರು ಇದರ ಅಧ್ಯಕ್ಷರಾದ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಶ್ರೀ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ಇಂದು ನಡೆದಂತಹ ಸಭೆಯಲ್ಲಿ ಟಿಎಸ್ಎಸ್ ಲಿಮಿಟೆಡ್ ಶಿರಸಿ ಇದರ ಅಧ್ಯಕ್ಷರಾದ ಶ್ರೀ ಗೋಪಾಲಕೃಷ್ಣ ವೆಂಕಟರಮಣ ವೈದ್ಯೆಯವರು ಭಾಗಿಯಾಗಿದ್ದರು. ಸಭೆಯಲ್ಲಿ ಅಡಿಕೆ ಬೆಳೆಯನ್ನು ತಂಬಾಕು, ನಿಕೋಟಿನ್ನಂತಹ ಉತ್ಪನ್ನಗಳ ಜೊತೆ ಸೇರಿಸಿಕೊಂಡು ವಿಶ್ವ ಆರೋಗ್ಯ ಸಂಸ್ಥೆಯು ಅವುಗಳ ಉತ್ಪಾದನೆ ಹಾಗೂ ಬಳಕೆಯ ನಿಷೇಧದ ಬಗ್ಗೆ ನಿರ್ಣಯವನ್ನು ಕೈಗೊಳ್ಳಲು ಹೊರಟಿರುವುದರ ಬಗ್ಗೆ ವಿಸ್ತೃತವಾಗಿ ಚರ್ಚಿಸಲಾಯಿತು. ಇತ್ತೀಚೆಗೆ ಅಕ್ಟೋಬರ್ ತಿಂಗಳ 13ರಿಂದ 15ನೇ ತಾರೀಕಿನವರೆಗೆ ಶ್ರೀಲಂಕಾದ ಕೊಲಂಬೋದಲ್ಲಿ ಜರುಗಿದ ದಕ್ಷಿಣ ಏಷ್ಯಾ ದೇಶಗಳ ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಾದೇಶಿಕ ಸಭೆಯಲ್ಲಿ ತಂಬಾಕು ನಿಕೋಟಿನ್ ಉತ್ಪನ್ನಗಳ ಬಳಕೆಯನ್ನು ತಡೆಯುವ ತಂತ್ರ ಯೋಜನೆಯಲ್ಲಿ ಅಡಿಕೆಯ ಬೆಳೆಯನ್ನು ಕೂಡ ಹಾನಿಕಾರಕವೆಂದು ಪರಿಗಣಿಸಿ ನಿರ್ಣಯವನ್ನು ಅಂಗೀಕರಿಸಲಾಗಿದೆ. ಈ ನಿರ್ಣಯವು ತಂಬಾಕು ನಿಕೋಟಿನ್ ಉತ್ಪನ್ನಗಳ ಜೊತೆ ಅಡಿಕೆಯ ಉತ್ಪಾದನೆ, ಮಾರಾಟ, ಜಾಹೀರಾತು, ಪ್ರಚಾರ ಮತ್ತು ಪ್ರಾಯೋಜಕತ್ವದ ಸಂಪೂರ್ಣ ನಿಷೇಧವನ್ನು ಒಳಗೊಂಡಿದೆ. ಇದು ಅಡಿಕೆ ಬೆಳೆಯನ್ನೇ ನಂಬಿಕೊಂಡ ಬೆಳೆಗಾರರಿಗೆ ಭವಿಷ್ಯದಲ್ಲಿ ಮಾರಕವಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈಗಾಗಲೇ ಕೇಂದ್ರ ಸರ್ಕಾರವು ಸಿಪಿಸಿಆರ್ಐ ಕಾಸರಗೋಡು ಸೇರಿ ಒಟ್ಟು 16 ಸಂಶೋಧನಾ ಸಂಸ್ಥೆಗಳಿಗೆ ಅಡಿಕೆಯು ಹಾನಿಕಾರಕವಲ್ಲವೆಂದು ಸಾಬೀತುಪಡಿಸಲು ಸಂಶೋಧನೆಯನ್ನು ಕೈಗೊಳ್ಳಲು ಅನುದಾನವನ್ನು ನೀಡುತ್ತದೆ. ಈ ಸಂಸ್ಥೆಗಳಿಂದ ಅಂತಿಮ ಸಂಶೋಧನಾ ವರದಿಯನ್ನು ಪಡೆಯಲು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಲು ತೀರ್ಮಾನಿಸಲಾಯಿತು. ಹಾಗೂ ಈ ವರದಿಯ ಆಧಾರದ ಮೇಲೆ ಮಾದಕ ಉತ್ಪನ್ನಗಳ ಜೊತೆ ಅಡಿಕೆಯನ್ನು ಸೇರಿಸಿಕೊಂಡು ಅದರ ಸೇವನೆಯು ಹಾನಿಕಾರಕವೆಂದು ಸಿದ್ಧಪಡಿಸಲು ಹಾಗೂ ನಿಷೇಧಿಸಲು ಹೊರಟಿರುವುದನ್ನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನಿಸಿ ಬಲವಾಗಿ ವಾದ ಮಂಡಿಸಲು ಕ್ರಮ ಕೈಗೊಳ್ಳಲಾಯಿತು. ಹಾಗೂ ಅದರ ಜೊತೆಯಲ್ಲಿ ಅಡಿಕೆ ಬೆಳೆಗೆ ಬಾಧಿಸುತ್ತಿರುವ ಎಲೆ ಚುಕ್ಕೆ ರೋಗ ಹಾಗೂ ಹಳದಿ ರೋಗ ನಿಯಂತ್ರಣದಲ್ಲಿ ಹೊಸ ವಿಧಾನದ ಆವಿಷ್ಕಾರದ ಬಗ್ಗೆ ಪ್ರಯತ್ನ ಮುಂದುವರೆಸಲು ನಿರ್ಧರಿಸಲಾಯಿತು. ಸಭೆಯಲ್ಲಿ ಅಡಿಕೆ ಮಾರಾಟ ಮಹಾಮಂಡಲ ಶಿವಮೊಗ್ಗ ಇದರ ಅಧ್ಯಕ್ಷರಾದ ಶಾಸಕರಾದ ಶ್ರೀ ಅರಗ ಜ್ಞಾನೇಂದ್ರರವರು, ಕ್ಯಾಂಪ್ಕೋ ಅಧ್ಯಕ್ಷರಾದ ಶ್ರೀ ಕಿಶೋರ್ ಕುಮಾರ್ ಕೊಡ್ಲಿ, ತುಮೂಸ್ ಅಧ್ಯಕ್ಷರಾದ ಶ್ರೀ ಶಿವಕುಮಾರ್ ಎಚ್ಎಸ್, ಎಆರ್ಡಿಎಫ್ನ ಕಾರ್ಯದರ್ಶಿಗಳಾದ ಶ್ರೀ ಕೇಶವ್ ಭಟ್ ಹಾಗೂ ಇನ್ನಿತರರು ಹಾಜರಿದ್ದರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.